ಹೆಗ್ಗಡ ದೇವನಕೋಟೆ ತಾಲೂಕಿನ ಡೇಬಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೋಳೂರು ಹಾಡಿಯಲ್ಲಿ ಅಳವಡಿಸಿರುವ ಸೋಲಾರ್ ದೀಪವು ದುರಸ್ತಿಯಲ್ಲಿದ್ದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಬಹುತೇಕ ಹಾಡಿಗಳ ಜನರು ಕತ್ತಲೆಯಲ್ಲಿ ಬದುಕುವ ಪರಿಸ್ಥಿತಿ ಇದೆ ರಿಪೇರಿ ಮಾಡುವ ನವ್ಯ ಟೆಕ್ನಾಲಜಿ ಕಂಪನಿಯವರಿಗೂ ಸಹ ಎಷ್ಟೇ ಬಾರಿ ಕರೆ ಮಾಡಿ ದೂರು ಕೊಟ್ಟರು ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಜೊತೆಗೆ ಹಾಡಿ ಜನಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಜನರಿಗೆ ವಿದ್ಯುತ್ ಸಂಪರ್ಕವಿದ್ದು ಆದಿವಾಸಿಗಳಿಗೆ ಮಾತ್ರ ವಿದ್ಯುತ್ ಸಂಪರ್ಕವನ್ನು ನೀಡಿರುವುದಿಲ್ಲ ಹಾಗಾಗಿ ಈ ಕೂಡಲೇ ಯಾವುದೇ ಆದಿವಾಸಿ ಜನಗಳಿಗೂ ಸಹ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಜೊತೆಗೆ ಇನ್ನುಳಿದ ಮೂಲಭೂತ ಸೌಕರ್ಯಗಳಾದ ಮನೆ ಕುಡಿಯುವ ನೀರು ಇನ್ನಿತರ ಸೌಕರ್ಯಗಳನ್ನು ಒದಗಿಸಬೇಕು ಗೋಳೂರು ಹಾಡಿಗೆ ಜನರಿಗೆ ಪ್ರತಿಭಟನೆಯ ಸಂದರ್ಭದಲ್ಲಿ ಆಗ್ರಹಿಸಿದ್ರು ಎಲ್ಲರೂ ಕೊಟ್ಟದೆ ಅದು ಒಂದು ಮನೆಯಲ್ಲಿ ಕತ್ತದೆ ಒಂದು ಮನೆಯಲ್ಲಿ ಕತ್ತಲ್ಲ ಈಗ ಅಲ್ಲಿ ಮಳೆ ಟೈಮು ಅದೇ ಒಂದು ಹಾವುನೂ ಬತ್ತದೆ ಜಿಂಕೆನೂ ಬತ್ತಾದೆ ಹುಲಿನೂ ಬತ್ತಾದೆ ಎಲ್ಲ ಪ್ರತಿ ಒಂದು ಬತ್ತದೆ ಆ ಕತ್ತಲೇಲಿ ಹುಡುಗರನ್ನ ಕಟ್ಕೊಂಡು ಹೇಗೆ ನಾವು ಅನೋಸ ಮಾಡಬೇಕು ಅಂತ ನಾವು ಕೇಳ್ತೀವಿ ನಮ್ಗೆ ಕರೆಂಟೂ ಬೇಕು ಒಂದು ಅದು ವರ್ಷ ಗಂಟ ಕತ್ತದೆ ಅಂತ ಹೇಳಿದ್ರೆ ಅದು ಹುರಿಯದೇ ಇಲ್ಲ ಈ ಸಂದರ್ಭದಲ್ಲಿ ಗೌರಿ ಗಂಗೆ ಗೌರಮ್ಮ ಸುಶೀಲಾ ದೇವಿ ಸುಂದ್ರಿ ಸಣ್ಣಪ್ಪ ಹಾಗೂ ಅಖಿಲ ಭಾರತ ಜನಾಧಿಕರ ಸುರಕ್ಷಾ ಸಮಿತಿಯ ಮುಖಂಡರಾದ ಸುನಿಲ್ ಟಿಆರ್ ಭಾಗವಹಿಸಿದ್ರು